ಈ ವಿಡಿಯೋ ಫುಲ್ ಆಫ್ ಸರ್ಪ್ರೈಸಸ್ ಇದೆ, ಸೊ ಲಾಸ್ಟ್ವರೆಗೂ ಸ್ಕಿಪ್ ಮಾಡದೆ ಖಂಡಿತ ನೋಡಿ.
Hello everyone, welcome to our channel Archu Venki Vlogs. ಇವತ್ತು ನನಗೆ ತುಂಬಾನೇ ಖುಷಿಯಾಗಿದೆ. ಈ ವಿಡಿಯೋಗೆ ಹೋಗೋಕೆ ಮುಂಚೆ ನಾನು ನಿಮ್ಗೊಂದು ವಿಷಯ ಹೇಳಬೇಕು ಅಂತ ಇಷ್ಟಪಡ್ತಿದ್ದೀನಿ. ನಮ್ಮ ಚಾನಲ್ ಸ್ಟಾರ್ಟ್ ಆಗಿ 40 ಡೇಸ್ ಆಗಿದೆ, ಮತ್ತೆ ಇವತ್ತು 500 ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ದಾರೆ. ಸೊ 500 ಸಬ್ಸ್ಕ್ರೈಬರ್ಸ್ ಆಗಿರುವಂಥ ಖುಷಿಯಲ್ಲಿ ನಾವು ನಿಮ್ಗೊಂದು ಗಿಫ್ಟ್ ಕೊಡೋಣ ಅಂತ ಹೇಳಿ ಡಿಸೈಡ್ ಮಾಡಿದೀವಿ. ಇನ್ನೂ ಹೆಚ್ಚು ಜನ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಈ ಒಂದು ಗಿಫ್ಟ್ ನೋಡಿ. So this is the one. ನಿಮ್ಮ ಮುಂದೆನೆ ನಾನು ಒಂದು ಸ್ಟ್ರೋಬ್ ಕ್ರೀಮ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗಾಗಿ ಒಂದು ಸ್ಟ್ರೋಬ್ ಕ್ರೀಮ್ನ ನಿಮ್ಮಲ್ಲಿ ಯಾರಾದರೂ ಒಬ್ರು ಲಕ್ಕಿ ವಿನ್ನರ್ಗೆ ಗಿಫ್ಟ್ ಆಗಿ ಕೊಡೋಣಂತೆ ಅಂತ ಹೇಳಿ. So this cute little gift is for you. ಈ ಗಿಫ್ಟನ್ನ ಹೇಗೆ ಪಡ್ಕೋಬೇಕು ಅಂತನಾ, ಅದನ್ನ ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈಗ ನಮ್ಮ ಸ್ಟ್ರೋಬ್ ಕ್ರೀಮ್ ವಿಡಿಯೋ ಏನಿದೆ ಆ ಒಂದು ಸೆಕ್ಷನ್ಗೆ ಜಂಪ್ ಆಗೋಣಂತೆ. ಸ್ಟ್ರೋಬ್ ಕ್ರೀಮ್ ಬಗ್ಗೆ ನಿಮಗೆ ಎಲ್ಲ ಇನ್ಫಾರ್ಮೇಶನ್ ಅನ್ನ ನಾನು ಈ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ನಿಮ್ಮಲ್ಲಿ ಯಾರಿಗೆಲ್ಲ ಮೇಕಪ್ ಇಂಟ್ರೆಸ್ಟ್ ಇದೆಯೋ ಅವರಿಗೆ ಖಂಡಿತ ಸ್ಟ್ರೋಬ್ ಕ್ರೀಮ್ ಬಗ್ಗೆ ಗೊತ್ತಿರುತ್ತೆ. ಇನ್ನು ಮಿಕ್ಕಿದವರಂತೂ ಎಕ್ಸ್ಕ್ಲಮೇಟರಿ ಮಾರ್ಕ್ ಇಟ್ಟಿರ್ತಾರೆ, ಸ್ಟ್ರೋಬ್ ಕ್ರೀಮಾ, ಸ್ಟ್ರೋಬಾ, ಹಂಗಂದ್ರೆ ಏನು ಅಂತ. ಸೊ ಏನಿಲ್ಲ ಅಂತ ಕಷ್ಟವಾದ್ದೇನಿಲ್ಲ. ಸ್ಟ್ರೋಬ್ ಅಂತಂದ್ರೆ ಒಂದು ಹೈಲೈಟಿಂಗ್ ಟೆಕ್ನಿಕ್. ನಮ್ಮ ಮುಖದ ಹೈ ಪಾಯಿಂಟ್ಸ್ ಇರುತ್ತಲ್ಲ, ಚೀಕ್ಸ್ ಇರ್ಬೋದು, ಚಿನ್ ಇರ್ಬೋದು, ನೋಸ್ ಇರ್ಬೋದು, ಇದನ್ನ ಹೈಲೈಟ್ ಮಾಡುವಂತಹ ಟೆಕ್ನಿಕ್ ಅನ್ನ ಸ್ಟ್ರೋಬಿಂಗ್ ಅಂತ ಹೇಳಿ ಕರೀತಾರೆ. ಸೊ ಸ್ಟ್ರೋಬಿಂಗ್ ಟೆಕ್ನಿಕ್ಗೆ ಲಿಕ್ವಿಡ್ ಹೈಲೈಟರ್ಸ್ ನ ಉಪಯೋಗಿಸ್ಕೋಬಹುದು, ಅಥವಾ ಇಲ್ಯುಮಿನೇಟರ್ಸ್ ಕೂಡ ಅದೇ ಒಂದು ಕೆಲಸ ಮಾಡುತ್ತೆ. ಮತ್ತೆ ಥರ್ಡ್ ಸ್ಟ್ರೋಬ್ ಕ್ರೀಮ್. ಸೊ ಇದು ಎಲ್ಲ ಮಾರ್ಕೆಟ್ ನಲ್ಲಿ ಅವೈಲಬಲ್ ಇರುವಂತಹ ವಸ್ತುಗಳು ಈಸಿಯಾಗಿ ಸಿಗುತ್ತೆ, ಮತ್ತೆ ನಮ್ಮ ಒಂದು ಮೇಕಪ್ ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಈಗೆಲ್ಲ ಸೆಲೆಬ್ರಿಟಿ ಮೇಕಪ್ ನೀವು ನೋಡಿದೀರಾ ಅಲ್ವಾ, ಡ್ಯೂಯಿ ಮೇಕಪ್ ತುಂಬಾನೇ ಟ್ರೆಂಡ್ ಅಲ್ಲಿ ಇರೋಂಥ ಮೇಕಪ್. ಸೊ ನಮಗೂ ಕೂಡ ಆ ಡ್ಯೂಯಿ ಲುಕ್ ನ ಅಚೀವ್ ಮಾಡಬೇಕು ಅಂತಂದ್ರೆ ಸ್ಟ್ರೋಬ್ ಕ್ರೀಮ್ ನ ಉಪಯೋಗಿಸ್ಕೊಂಡು ಆ ಡ್ಯೂಯಿ ಲುಕ್ ನ ಈಸಿಯಾಗಿ ನಾವು ಕ್ರಿಯೇಟ್ ಮಾಡ್ಕೋಬಹುದು. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಬರುವಂತ ಡೌಟ್, ಸ್ಟ್ರೋಬ್ ಕ್ರೀಮ್ ನಲ್ಲಿ ಶೇಡ್ಸ್ ಬರುತ್ತಾ? ಎಸ್, ಸ್ಟ್ರೋಬ್ ಕ್ರೀಮ್ ನಲ್ಲಿ ಶೇಡ್ಸ್ ಬರುತ್ತೆ. ಒಂದೊಂದು ಬ್ರ್ಯಾಂಡ್ ನಲ್ಲಿ ಒಂದೊಂದು ಶೇಡ್ಸ್ ಇರುತ್ತೆ. ಯೂಶಲಿ ಫೇರ್ ಸ್ಕಿನ್ ಇರುವಂತವ್ರು ಪಿಂಕ್ ಕಲರ್ ಸ್ಟ್ರೋಬ್ ಕ್ರೀಮ್ ನ ಯೂಸ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ, ಯಾಕಂದ್ರೆ ಅದು ಕೂಲ್ ಟೋನ್ ಅಲ್ವಾ, ಸೊ ಚೆನ್ನಾಗಿ ಕಾಣಿಸುತ್ತೆ. ಹಾಗೇನೆ ಫೇರ್ ಟು ಮೀಡಿಯಂ ಸ್ಕಿನ್ ಅವರಿಗೆ ಪೀಚ್ ಕಲರ್ ಇರುವಂತಹ ಸ್ಟ್ರೋಬ್ ಕ್ರೀಮು ಸೂಟಬಲ್ ಆಗಿರುತ್ತೆ. ಮತ್ತೆ ಡಾರ್ಕರ್ ಸ್ಕಿನ್ ಟೋನ್ಸ್ಗೆ, ಡೀಪರ್ ಸ್ಕಿನ್ ಟೋನ್ಸ್ಗೆ golden colour perfect colour. So ಈ ಕಲರ್ ನ ಚೂಸ್ ಮಾಡೋದ್ರಲ್ಲಿ ಕೂಡ ನಾವು ತಪ್ಪು ಮಾಡೋ ಹಾಗೆ ಇಲ್ಲ. ಯಾಕೆ ಅಂತ ಅಂದ್ರೆ ನಾವೇನಾದ್ರೂ ಕಲರ್ ಚಾಯ್ಸ್ ನ ರಾಂಗ್ ಆಗಿ ಮಾಡಿದ್ದೆ ಆದ್ರೆ ನಮ್ಮ ಸ್ಕಿನ್ ಗ್ರೇ ಆಗಿ ಮೇಕಪ್ ಆದ್ಮೇಲೆ ಆಶಿ ಆಗಿ ಒಂಥರ ಬೂದಿ ಬೂದಿ ತರ ಕಾಣುತ್ತಲ್ಲ, ಸೊ ಆ ತರ ಗ್ರೇಯಿಶ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಇದನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ನಿಮ್ಮ ಸ್ಕಿನ್ ಟೋನಿಗೆ ಸೂಟಬಲ್ ಆಗಿರುವಂತ ಸ್ಟ್ರೋಬ್ ಕ್ರೀಮ್ ಅನ್ನ ಯಾವಾಗ್ಲೂ ಚೂಸ್ ಮಾಡೋದು ಬೆಸ್ಟ್ ಅಂತ ಹೇಳಕ್ ಇಷ್ಟಪಡ್ತೇನೆ. ಸೊ ಸ್ಟ್ರೋಬ್ ಕ್ರೀಮ್ ಅನ್ನ ನಾವು ನಮ್ಮ ಪ್ರೈಮರ್ ಆದ್ಮೇಲೆ ಅಪ್ಲೈ ಮಾಡ್ಬೋದು. ಪೂರ್ತಿ ಫೇಸ್ ನಲ್ಲಿ ಡಾಟ್ಸ್ ಮಾಡಿ ಫುಲ್ ಫೇಸಿಗೆ ಕ್ಲೀನ್ ಆಗಿ ಅಪ್ಲೈ ಮಾಡ್ಬೋದು. ಒಂದು ಡ್ಯೂಯಿ ಎಫೆಕ್ಟ್ ಅನ್ನ ಕೊಡುತ್ತೆ.
ಸೆಕೆಂಡ್ ಟೈಪ್ ಬಂದು ನಾವು ನಮ್ಮ ರೆಗ್ಯುಲರ್ ಫೌಂಡೇಶನ್ ಅಲ್ಲಿ ಸ್ಟ್ರೋಬ್ ಕ್ರೀಮ್ ಅನ್ನ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೊಂಡ್ರೆ ಒಂದು ಒಳ್ಳೆ ಗ್ಲಾಸಿ ಲುಕ್ ಅನ್ನ ಕೊಡುತ್ತೆ. ತುಂಬಾ ಹೈಲೈಟೆಡ್ ಆಗಿ ನಮ್ಮ ಸ್ಕಿನ್ ತುಂಬಾ ಹೆಲ್ದಿ ಆಗಿ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತೆ ಈ ಒಂದು ಸ್ಟ್ರೋಬ್ ಕ್ರೀಮ್ ನ ನಾವು I makeup ಮಾಡಿದಾಗ inner corners of the eye, ಹೀಗೆ ಇನ್ನರ್ ಕಾರ್ನರ್ಸ್ ಆಫ್ the ಐನ ಹೈಲೈಟ್ ಮಾಡೋದಕ್ಕೆ ಕೂಡ ಯೂಸ್ ಮಾಡ್ಕೋಬಹುದು. ಮತ್ತೆ ಸ್ಟ್ರೋಬ್ ಕ್ರೀಮ್ ನ ಲಿಪ್ಸ್ಟಿಕ್ ಹಚ್ಚಿದ ಮೇಲೆ ಸೆಂಟರ್ ಆಫ್ the lips ಅಲ್ಲಿ ಹಚ್ಚಿ, ಎರಡೂ ಕಡೆ ಮೇಲ್ಗಡೆ ಮತ್ತೆ ಕೆಳಗಡೆ ಎರಡು ಲಿಪ್ಸಿನ ಸೆಂಟರ್ಗೆ ಹಚ್ಚಿ ಸ್ಮಜ್ ಮಾಡಿದ್ರೆ ಲಿಪ್ಸ್ ತುಂಬಾನೇ ಪ್ಲಂಪಿ ಆಗಿ ಕಾಣಿಸುತ್ತೆ, ಮತ್ತೆ ಒಂದು ಶೈನ್ ಕಾಣಿಸುತ್ತೆ, ಹೈಲೈಟೆಡ್ ಎಫೆಕ್ಟ್ ಕೂಡ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಹಾಗೇನೆ ನಾವು ಕೆಲವೊಂದ್ಸರಿ ಸೆಲೆಬ್ರಿಟೀಸ್ ಈ ಒಂದು ಸ್ಟ್ರೋಬ್ ಕ್ರೀಮ್ ಅನ್ನ ಹೇಗೆ ಯೂಸ್ ಮಾಡಿರ್ತಾರೆ ಅಂದ್ರೆ, ಕಾಲರ್ ಬೋನ್, ಕೆಲವು ಡ್ರೆಸ್ ಅಲ್ಲಿ ಕಾಲರ್ ಬೋನ್ ಕಾಣಿಸುತ್ತಲ್ಲ, ಅಲ್ಲಿ ಕಾಲರ್ ಬೋನಿಗೆ, ಶೋಲ್ಡರ್ಸ್ಗೆ ಕೂಡ ಹಚ್ಕೊಂಡಿರ್ತಾರೆ. ಸೊ ಏನ್ ಮಾಡುತ್ತಪ್ಪ ಅಲ್ಲಿ ಎಲ್ಲ ಯಾಕೆ ಹಚ್ಕೋಬೇಕು ಅಂತಂದ್ರೆ, ಸೊ ಲೈಟ್ ಬಿದ್ದ ತಕ್ಷಣ ಸ್ಟ್ರೋಬ್ ಕ್ರೀಮು ಇಲ್ಯುಮಿನೇಟ್ ಆಗಿ ಕಾಣುತ್ತೆ, ಶೈನಿ ಆಗಿ ಕಾಣಿಸುತ್ತೆ, ತುಂಬಾ ಹೆಲ್ದಿ ಆಗಿದೆಯೇನೋ ಅನ್ನೋ ಹಾಗೆ ಅವರ ಕಾಲರ್ ಬೋನ್ ಇರ್ಬೋದು ಅಥವಾ ಶೋಲ್ಡರ್ಸ್ ಇರ್ಬೋದು ಕಾಣಿಸುತ್ತೆ. ನಾನು ಮೇಕಪ್ಪೇ ಮಾಡ್ಕೊಳ್ಳಲ್ಲ, ಆದ್ರೂ ಕೂಡ ಡ್ಯೂಯಿ ಗ್ಲೋಯಿ ಲುಕ್ ಬೇಕು ಅಂತ ಇಷ್ಟ ಇದ್ರೆ ನೀವು ಕೂಡ ನಿಮ್ಮ ಸ್ಟ್ರೋಬ್ ಕ್ರೀಮ್ನ ಖಂಡಿತ ಯೂಸ್ ಮಾಡ್ಬೋದು. ಹೇಗಪ್ಪ ಅಂತನ, ಮಾಯಿಶ್ಚರೈಸರ್ ನಲ್ಲಿ ಸ್ವಲ್ಪ ಸ್ಟ್ರೋಬ್ ಕ್ರೀಮ್ನ ಆಡ್ ಮಾಡಿ ಹಚ್ಕೊಂಡ್ರೆ ತುಂಬಾ ನ್ಯಾಚುರಲ್ ಆಗಿ ಏನು ಯೂಸ್ ಮಾಡದೆ ಕೂಡ ಅದು ಒಂದು ಗ್ಲಾಸಿ ಎಫೆಕ್ಟ್ ಅನ್ನ ಕೊಡುತ್ತೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಬಂದು ಯಾವ ಸ್ಕಿನ್ ಟೈಪ್ ಅವರು ಸ್ಟ್ರೋಬ್ ಕ್ರೀಮ್ ನ ಉಪಯೋಗಿಸಬಹುದು ಅಂತ. ಡ್ರೈ ಸ್ಕಿನ್ ಅವರಂತೂ ತುಂಬಾನೇ ಈಸಿಯಾಗಿ ಸ್ಟ್ರೋಬ್ ಕ್ರೀಮ್ ನ ಯೂಸ್ ಮಾಡ್ಬೋದು, ಯಾಕಂದ್ರೆ ಮುಖದ ಮೇಲೆ ಡ್ರೈನೆಸ್ ಇರೋದ್ರಿಂದ ಅದೊಂದು ಮಾಯಿಶ್ಚರೈಸಿಂಗ್ ಎಫೆಕ್ಟ್ ಕೂಡ ಕೊಡುತ್ತೆ. ಸೊ ಡ್ರೈ ಸ್ಕಿನ್ ಅವರು ಫಾರ್ ಶ್ಯೂರ್ ಸ್ಟ್ರೋಬ್ ಕ್ರೀಮ್ಸ್ ನ ಯೂಸ್ ಮಾಡಬಹುದು. ಹಾಗೇನೆ ಕಾಂಬಿನೇಷನ್ ಸ್ಕಿನ್ ಅವರು ಕೂಡ ಈ ಒಂದು ಸ್ಟ್ರೋಬ್ ಕ್ರೀಮ್ ನ ಯೂಸ್ ಮಾಡಬಹುದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಸೊ ಆಯಿಲಿ ಸ್ಕಿನ್ ಇರೋರು ಈ ಒಂದು ಸ್ಟ್ರೋಬ್ ಕ್ರೀಮ್ ನ ಉಪಯೋಗಿಸೋ ಹಾಗಿಲ್ವಾ ಅಂದ್ರೆ ನೆಸೆಸಿಟಿ ಏನಿಲ್ಲ. ನಿಮ್ಮ ಸ್ಕಿನ್ ಅಲ್ಲಿ ಹಾಗೇನೆ ಆಯಿಲ್ ಬರೋದ್ರಿಂದ ಮೇಕಪ್ ಆದ್ಮೇಲೆ ಅದೇ ಹೈಲೈಟೆಡ್ ಆಗಿ ಅಥವಾ ಗ್ಲಾಸಿ ಆಗಿ ಕಾಣಿಸುತ್ತೆ. ಬಟ್ ಸ್ಟಿಲ್ ನಿಮ್ಗೆ ಸ್ಟ್ರೋಬ್ ಕ್ರೀಮ್ ನ ಯೂಸ್ ಮಾಡ್ಬೇಕು ಅಂತ ಇದ್ರೆ ನೀವು ಮೇಕಪ್ ಎಲ್ಲ ಆದ್ಮೇಲೆ ಸ್ವಲ್ಪ ಸ್ಟ್ರೋಬ್ ಕ್ರೀಮ್ ನ ತಗೊಂಡು ಆ ಒಂದು ನಿಮ್ಮ ಚೀಕ್ಸ್ ಇರ್ಬೋದು ಅಥವಾ ನೋಸ್ ಇರ್ಬೋದು, ಇದನ್ನ ಮಾತ್ರ ಹೈಲೈಟ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಾನು ಈ ಒಂದು ಗಿವ್ ಅವೇ ಬಗ್ಗೆ ಹೇಳಿದ್ನಲ್ಲ, ಈ ಒಂದು ಗಿಫ್ಟ್ ನಾವು ಈ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಇದನ್ನ ಟಿಪ್ಟೂರ್ನಲ್ಲಿ ಒಂದು ಜಾಗದಲ್ಲಿ ಇಟ್ಟಿರ್ತೀವಿ, ಅದನ್ನ ಕೂಡ ಈ ಒಂದು ವಿಡಿಯೋನಲ್ಲಿ ನಾವು ಹಾಕಿರ್ತೀವಿ. ಯಾರು ಈ ವಿಡಿಯೋ ನೋಡ್ಕೊಂಡು ಆ ಒಂದು ಜಾಗಕ್ಕೆ ಹೋಗಿ ಫಸ್ಟ್ ಈ ಗಿಫ್ಟ್ ಅನ್ನ ತಗೊಂತಾರೋ ಈ ಗಿಫ್ಟ್ ಅವ್ರದ್ದೇ ಆಗುತ್ತೆ. ಹೀಗೇನೆ ನಾವು ಮತ್ತೆ ಮತ್ತೆ ವಿಡಿಯೋಸ್ ನಲ್ಲಿ ಒಂದಷ್ಟು ಗಿವ್ ಅವೇಸ್ ನ ಮಾಡ್ತಾ ಇರ್ತೀವಿ. ಹಾಗಾಗಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಮತ್ತೆ ಬೆಲ್ ಐಕಾನ್ ಅನ್ನ ಖಂಡಿತ ಪ್ರೆಸ್ ಮಾಡಿ, ಯಾಕಂದ್ರೆ ಯಾರಿಗೊತ್ತು ನೆಕ್ಸ್ಟ್ ಲಕ್ಕಿ ವಿನರ್ ನೀವೇ ಕೂಡ ಆಗಿರ್ಬೋದು. ಯಾವೆಲ್ಲ ಬ್ರಾಂಡ್ಸ್ ಅಲ್ಲಿ ಈ ಸ್ಟ್ರೋಬ್ ಕ್ರೀಮ್ ಬರುತ್ತೆ ಅಂದ್ರೆ, ಆಲ್ಮೋಸ್ಟ್ ಬ್ಯೂಟಿ ಬ್ರ್ಯಾಂಡ್ಸ್ ಏನೇನಿದೆಯೋ ಎಲ್ಲ ಬ್ರ್ಯಾಂಡ್ಸ್ ಅಲ್ಲೂ ಕೂಡ ಸ್ಟ್ರೋಬ್ ಕ್ರೀಮ್ ಅಂತ ಅಥವಾ ಇಲ್ಯುಮಿನೇಟರ್ಸ್ ಆಗಲಿ ಅಥವಾ ಲಿಕ್ವಿಡ್ ಹೈಲೈಟರ್ಸ್ ಆಗಲಿ ಈಸಿಯಾಗಿ ಅವೈಲಬಲ್ ಆಗುತ್ತೆ. ಅದರಲ್ಲಿ ನನಗೆ ಬೆಸ್ಟ್ ಅನ್ಸಿರುವಂತ ಸ್ಟ್ರೋಬ್ ಕ್ರೀಮ್ಸ್ ನಾನು ನಿಮಗೆ ಇವತ್ತು ಹೇಳ್ತೀನಿ. ಸೊ ಟಾಪ್ 1 ಅಂದ್ರೆ ಮ್ಯಾಕ್ ಸ್ಟ್ರೋಬ್ ಕ್ರೀಮ್. ಹೌದು, ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರೋ ಸ್ಟ್ರೋಬ್ ಕ್ರೀಮೇ, ಆದ್ರೆ ನೀವು ಒಂದು ಒಳ್ಳೆ ಬ್ರ್ಯಾಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀನಿ ನಾನು ಅಂತ ಇರೋರಿದ್ರೆ ಈ ಡೆಫಿನೆಟ್ ಆಗಿ ವಿತೌಟ್ ಸೆಕೆಂಡ್ ಥಾಟ್ ಈ ಒಂದು ಸ್ಟ್ರೋಬ್ ಕ್ರೀಮ್ ನ ನೀವು ತಗೋಬಹುದು. ಅಫೋರ್ಡಬಲ್ ಬ್ರ್ಯಾಂಡ್ ನಲ್ಲಿ ನಾವು ಒಂದು ಸ್ಟ್ರೋಬ್ ಕ್ರೀಮ್ ನ ತಗೋಬೇಕು ಅಂತಂದ್ರೆ ನೋಡಿ, you can go for this brand NY ಬೇದು ಸ್ಟ್ರೋಬ್ ಕ್ರೀಮು. ಇದನ್ನ ಆಲ್ಮೋಸ್ಟ್ ಮ್ಯಾಕ್ ಡ್ಯೂಪ್ ಅಂತಾನೆ ಹೇಳಿ ಸಾಕಷ್ಟು ವಿಡಿಯೋಸ್ ನ ನೋಡಿದೀನಿ ನಾನು. ಆದ್ರೆ ಮ್ಯಾಕ್ ಅಷ್ಟು ಎಫಿಷಿಯಂಟ್ ಇರುತ್ತೆ ಅಂತ ನನ್ಗೆ ಅನ್ಸೋದಿಲ್ಲ. But still it's a very good brand, ತುಂಬಾನೇ ಚೆನ್ನಾಗಿದೆ ಇದು ಕೂಡ. ನೀವು ಇದನ್ನ ಪರ್ಚೇಸ್ ಮಾಡ್ಬೋದು. ಇದು ಒಂದು 250 280 ರೇಂಜ್ ನಲ್ಲಿ ನಿಮ್ಗೆ ಸಿಗುತ್ತೆ. ಮತ್ತೆ purple.com ನಲ್ಲಿ ಇದು ನಿಮ್ಗೆ ಈಸಿಯಾಗಿ ಅವೈಲಬಲ್ ಆಗುತ್ತೆ. ಮತ್ತೆ ನೀವು ತಿಪ್ಟೂರಿಯನ್ಸ್ ಆದ್ರೆ ನಿಮ್ಗೆ ನಮ್ಮ ಅಂಗಡಿ ಗೊತ್ತಲ್ಲ, ಸುಪ್ರಭಾತ ಫ್ಯಾನ್ಸಿಯಲ್ಲಿ ಕೂಡ ಈ ಒಂದು ಸ್ಟ್ರೋಬ್ ಕ್ರೀಮ್ ನಿಮ್ಗೆ ಸಿಗುತ್ತೆ. ಇದು ಒಂದು ಅಫೋರ್ಡಬಲ್ ಸ್ಟ್ರೋಬ್ ಕ್ರೀಮ್ ಆಗಿರೋದ್ರಿಂದ ಬಿಗಿನರ್ಸು, ಕಾಲೇಜ್ ಗೋಯಿಂಗ್ ಗರ್ಲ್ಸು ಅಥವಾ ಯಾವಾಗಲೂ ರೇರ್ ಆಗಿ ಮೇಕಪ್ ಮಾಡೋರು, ನೀವು ಯಾರು ಬೇಕಾದ್ರೂ ಬೈ ಮಾಡಿ ಇದನ್ನೊಂದು ಟ್ರೈ ಮಾಡ್ಬೋದು. You can definitely give this a try. Okay, next ಬಂದು ಅಫೋರ್ಡಬಲ್ ಸ್ಟ್ರೋಬ್ ಕ್ರೀಮ್ಸ್ ನಲ್ಲಿ ಸ್ವಿಸ್ ಬ್ಯೂಟಿ ಅವರ ಈ ಒಂದು ಸ್ಟ್ರೋಬ್ ಕ್ರೀಮ್, ಸ್ವಿಸ್ ಬ್ಯೂಟಿಯ ಈ ಒಂದು ಸ್ಟ್ರೋಬ್ ಕ್ರೀಮು. ಇದು ಅಷ್ಟೇ, ನಾನು ಆಕ್ಚುಲಿ ಸ್ಟ್ರೋಬ್ ಕ್ರೀಮ್ ತಗೋಬೇಕು ಅಂತ ಅನ್ಕೊಂಡಾಗ ಗೊತ್ತಾದಾಗ ಫಸ್ಟ್ ಶಾಪ್ ಮಾಡಿದಂತ ಕ್ರೀಮ್ ಇದು. ಇದನ್ನ ಇಲ್ಯುಮಿನೇಟಿಂಗ್ ಕ್ರೀಮ್ ಅಂತ ಕೂಡ ಅಂತಾರೆ. ಸೊ ಇದನ್ನ ತಗೊಂಡಿದ್ದೆ. ಇದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇದನ್ನ ಫೌಂಡೇಶನ್ ನಲ್ಲಿ ಅಥವಾ ನಿಮ್ಮ ಒಂದು ಬೇಸ್ ಆದ್ಮೇಲಿಂದ ಹಚ್ಚಿದ್ರೆ ತುಂಬಾನೇ ಒಳ್ಳೆ ಎಫೆಕ್ಟ್ ಕೊಡುತ್ತೆ. So this is the second one. ಇದು ಕೂಡ ಅಷ್ಟೇ ಅರೌಂಡ್ 300 to 350 range ನಲ್ಲಿ ನಿಮ್ಗೆ ಈಸಿಯಾಗಿ ಅವೈಲಬಲ್ ಆಗುತ್ತೆ. ಸೊ ನೆಕ್ಸ್ಟ್ ಅಫೋರ್ಡಬಲ್ ಇಲ್ಯುಮಿನೇಟರ್ ಬಂದು ಇದು ಲ್ಯಾಕ್ಮಿ ಲೂಮಿ ಕ್ರೀಮು. ಇದು ಕೂಡ ಅಷ್ಟೇನೆ ತುಂಬಾನೇ ಟ್ರೆಂಡ್ ಮಾಡಿದಂತಹ ಒಂದು ಪ್ರಾಡಕ್ಟ್. ಇದರ ಪ್ರೈಸ್ ಬಂದು 299, 300 ರೇಂಜ್ ನಲ್ಲಿ ಸಿಗುತ್ತೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಮಾಯಿಶ್ಚರೈಸರ್ ಬದಲು ಈ ಲೂಮಿ ಕ್ರೀಮ್ನ ಕೂಡ ನೀವು ಯೂಸ್ ಮಾಡಬಹುದು. ಓಕೆ, ಸೊ ಇದಲ್ದಲೆ ನಮಗೆ ಬೇರೆ ಬೇರೆ ಬ್ರಾಂಡ್ಸ್ ಅಲ್ಲಿ ಕೂಡ ಲೂಮಿ ಕ್ರೀಮ್ಸ್ ಅಥವಾ ಇಲ್ಯುಮಿನೇಟರ್ಸ್ ಅವೈಲಬಲ್ ಇರುತ್ತೆ. ಸೊ ಇನ್ನ ಸಾಕಷ್ಟು ಬ್ರ್ಯಾಂಡ್ ನಲ್ಲಿ ಈ ಒಂದು ಲೂಮಿ ಕ್ರೀಮ್ಸ್ ಅವೈಲಬಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಕೆ ಬ್ಯೂಟಿ ಇರ್ಬೋದು ಅಥವಾ ನೈಕಾದ್ ಇರ್ಬೋದು, ಅಕ್ವಾಲಾಜಿಕಾನಲ್ಲಿ ಬರುತ್ತೆ, ಫೇಸಸ್ ಕೆನಡಾ, ಅಗಟೆ, ಹೀಗೆ ಸಾಕಷ್ಟು ಬ್ರಾಂಡ್ಸ್ ನಲ್ಲಿ ನಮಗೆ ಈ ಒಂದು ಲೂಮಿ ಕ್ರೀಮ್ಸ್ ಅವೈಲಬಲ್ ಇರುತ್ತೆ. ಯಾವೆಲ್ಲ ಸ್ಟ್ರೋಬ್ ಕ್ರೀಮ್ಸ್, ಇಲ್ಯುಮಿನೇಟರ್ಸ್ ಅವೈಲಬಲ್ ಇದೆ ಅಂತ ನೋಡಿದ್ವಲ್ಲ. ಫೈನಲಿ ಈಗ ನನ್ನ ಹತ್ರ ಇರುವಂತಹ ಈ ಒಂದು NY ಬೇ ಮತ್ತೆ ಸ್ವಿಸ್ ಬ್ಯೂಟಿ ಇಲ್ಯುಮಿನೇಟರ್ಸ್ ಏನಿದೆ ಇದನ್ನ ಒಂದು ಸ್ವಾಚ್ ಟೆಸ್ಟ್ ಮಾಡಿ ನೋಡೋಣ. ಸೊ ನಿಮ್ಗೆ ಇನ್ನೂ ಒಂದಿಷ್ಟು ಬೆಟರ್ ಐಡಿಯಾ ಸಿಗುತ್ತೆ. ನಾನು ತುಂಬಾ ಕಮ್ಮಿ ಕ್ವಾಂಟಿಟಿಯಲ್ಲಿ ಇದನ್ನ ಹಚ್ಚಿ ತೋರಿಸ್ತಾ ಇದ್ದೀನಿ ಹೇಗೆ ಕಾಣುತ್ತೆ ಅಂತ. ಈಸಿಯಾಗಿ ಬ್ಲೆಂಡ್ ಆಗ್ತಿದೆ ನೋಡಿ.
Look at the shine. ಏನು ಚಂಕಿ ಪಾರ್ಟಿಕಲ್ಸ್ ಇಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. See, you can see this. Illuminating ಕ್ರೀಮ್ನ use ಮಾಡಿ ಇವತ್ತು ಮೇಕಪ್ ಮಾಡ್ತಿಲ್ಲ. ಸಮ್ ಅದರ್ ಡೇ ನಾನು ಒಂದು ಮೇಕಪ್ ಮಾಡ್ಕೊಳ್ಳುವಾಗ ಈ ಒಂದು ಕ್ರೀಮ್ನ ಯೂಸ್ ಮಾಡಿ ನಿಮಗೆ ಒಂದು ಮೇಕಪ್ ವಿಡಿಯೋ ಕೂಡ ಮಾಡಿ ತೋರಿಸ್ತೀನಿ. ವಾವ್, ಅಮೇಝಿಂಗ್! ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. So beautiful. ನೋಡಿ, ಇದು ಪಿಂಕ್ ಶೇಡು ಮತ್ತು ಇದು ಪೀಚಿ ಶೇಡು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೆಕ್ಸ್ಟ್ ಒಂದು ಇಲ್ಯುಮಿನೇಟರ್ ಬಂದು ಸ್ವಿಸ್ ಬ್ಯೂಟಿದು ಪರ್ಲ್ ಶೇಡ್ನಲ್ಲಿದೆ ನನ್ನ ಹತ್ರ. ಇದನ್ನು ಸ್ವಾಚ್ ಟೆಸ್ಟ್ ಮಾಡಿ ನೋಡೋಣ. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಪರ್ಲ್ ಅಂತ ಯಾಕೆ ಇದಕ್ಕೆ ಹೆಸರು ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ, ಬಟ್ ಆ್ಯಕ್ಚುಲಿ ಇದು ಗೋಲ್ಡನ್ ಶೇಡ್ನಲ್ಲಿ ಇದೆ. ನಾನು ಯೂಸ್ ಮಾಡೋ ಇಲ್ಯುಮಿನೇಟರ್ನಲ್ಲಿ ಮೋಸ್ಟ್ ಯೂಸ್ಡ್ ಇದು. ನೋಡಿ, ಇದೊಂಥರ ಕಾಪರ್ ಬ್ರಾನ್ಸಿ ಶೇಡು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಇದು ನಾವು ನಿಮಗೋಸ್ಕರ ಕೊಡ್ತಾ ಇರೋಂಥ ಗಿಫ್ಟಿನ ಕ್ಲೂ ಇದು. ಈ ಜಾಗ ತಿಪ್ಟೂರಲ್ಲಿ ಯಾವುದು ಅಂತ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಅನ್ಕೋತೀನಿ. ಸೊ ಕ್ವಿಕ್ಕಾಗಿ ಜಾಗನ ಐಡೆಂಟಿಫೈ ಮಾಡಿ ಅಲ್ಲಿಗೆ ಹೋಗಿ ನೀವು ಈ ಒಂದು ಗಿಫ್ಟನ್ನು ತಗೋಬೋದು. ಯಾರು ಫಸ್ಟ್ ಹೋಗ್ತೀರೋ ಅವರಿಗೆ ಇದು ಸಿಕ್ಕತ್ತೆ. ಸೊ do not delay, ಈಗಲೇ ಹೋಗಿ ನಿಮ್ಮ ಗಿಫ್ಟನ್ನು ಪಡ್ಕೊಳ್ಳಿ. Don't forget, hurry up. ನಿಮಗೋಸ್ಕರ ನಾವು ಕೊಡ್ತಾ ಇರೋಂಥ Strobe cream ಇದು. ಸೊ ಕ್ವಿಕ್ಕಾಗಿ ಕಲೆಕ್ಟ್ ಮಾಡ್ಕೊಳ್ಳಿ. I'll be waiting to see who is that lucky winner.
Next one ಬಂದು ಲ್ಯಾಕ್ಮಿ ಲೂಮಿ ಕ್ರೀಮ್. ಸೊ ಇದು ಕೂಡ ಅಷ್ಟೇ ತುಂಬಾ ಒಳ್ಳೆ ಒಂದು ಹೈಲೈಟಿಂಗ್ ಎಫೆಕ್ಟ್ ಕೊಡುತ್ತೆ. ನಾನು ನನ್ನ ಕೈ ಮೇಲೆ ಇದನ್ನು ಟ್ರೈ ಮಾಡಿ ನೋಡ್ತೀನಿ ಹೇಗಿದೆ ಅಂತ. ನೋಡಿ, ನಿಮಗೂ ತೋರಿಸ್ತೀನಿ. ಸೊ ಕಂಪ್ಯಾರಿಸನ್ ಮಾಡಿ ಹೇಳಬೇಕು ಅಂದರೆ ಇದಕ್ಕಿಂತ ಇದು ಹೆಚ್ಚು ಕ್ರೀಮಿ ಟೆಕ್ಸ್ಚರ್ನಲ್ಲಿ ಇದೆ ಮತ್ತು ತುಂಬಾ ಮಾಯಿಶ್ಚರೈಸಿಂಗ್ ಥರ ಫೀಲ್ ಆಗ್ತಾ ಇದೆ ಸ್ಕಿನ್ ಮೇಲೆ. This is also a very good cream.